ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರು ಯಾವತ್ತೂ ಕೂಡ, ನಾನು ಇಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾಗ, ಈಗ ನಾರಾಯಣ ಸ್ವಾಮಿನೂ ನಮ್ಮ ಜೊತೆ ಇದ್ದಾರೆ, ಆಗ ದಳದಲ್ಲಿ ಇದ್ದರು ಅವರು. ಇಲ್ಲಿ ಜೈ ಜಯಪ್ರಕಾಶ್ ನಾರಾಯಣ್ನ ಒಂದು ಟ್ರೈನಿಂಗ್ ಸೆಂಟ್ರ್ ಇದೆ. ಅಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಬಗ್ಗೆ ಒಂದು ದೊಡ್ಡ ಚರ್ಚೆ, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ. ಆಗ ಮಣಿಶಂಕರ್ ಅಯ್ಯರು ಅಲ್ಲಿದ್ದರು. ನಾನು ಕೇಳಿದೆ, ನಮ್ಮ ರಾಜ್ಯದ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ, ರೇವಣ್ಣ ಮುನ್ಸಿಪಾಲ್ಟಿ ಅಲ್ಲಿ ಮಾಗಡಿ ಮುನ್ಸಿಪಾಲ್ಟಿಲಿ ಅವರಿದ್ದರು. ನಾನು ಕೇಳಿದೆ, ಯಾಕೆ ಇದನ್ನು ಅವಶ್ಯಕತೆ ಏನಿದೆ ನಮ್ಮಲ್ಲಿ ಇಲ್ಲ ಇದೆಯಲ್ಲ ಅಂತ. ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಅಮೆಂಡ್ಮೆಂಟ್ ತರುವಾಗ ಒಂದು ಇನ್ನೂರು ಜನ ಕರೆದು ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡಿ ಅಭಿಪ್ರಾಯ ಕೇಳಿದ್ರು ಅವರು. ಆಗ ಜಾಫರ್ ಶರೀಫ್ ಆ ಭಾಗದ ಎಂ ಪಿ, ಆಮೇಲೆ ಮಂತ್ರಿ ಕೂಡ ಏನೋ ಇದ್ರು ಅವರು. ಕೇಳಿದ್ರು, ಅಲ್ಲೇ ನಡೀತದಲ್ಲ. ಆಗ ಅವ್ರು ಹೇಳಿದ್ರು, ನಾನು ಈ ಇದನ್ನು ಸಿಸ್ಟಮ್ನ ತರ್ತಾ ಇರೋದು ಎಂತಕ್ಕೆ ಅಂದರೆ, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಈ ಮೂರು ಸಿಸ್ಟಮ್ನ ಯಾಕೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ನಡೀತಾ ಇದೆ ಅಂತಂದರೆ, ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳು ಬೇಕೀಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. This is an amendment to create young leaders and new leaders of all sections of the society. A leader is one to create leaders, not followers. ಅದಕ್ಕೋಸ್ಕರ ನಾನು ಈ ಅಮೆಂಡ್ಮೆಂಟ್ನ ಎಲ್ಲ ಪಂಚಾಯತಿ ಮಟ್ಟದಿಂದ ಮುನ್ಸಿಪಾಲಿಟಿ ಮಟ್ಟದಿಂದ ನಾಯಕರುಗಳು ತಯಾರಾಗಲಿ ಅನ್ನೋ ದೃಷ್ಟಿಯಿಂದ ನಾನು ಈ ಅಮೆಂಡ್ಮೆಂಟ್ನ ತರ್ತಾ ಇದ್ದೀನಿ ಅಂತ ಹೇಳಿದ್ರು. ಅದಾದಮೇಲೆ ನಾನು ಸ್ವಲ್ಪ ಅಧ್ಯಯನ ಮಾಡಿದೆ. ಈ ದೇಶಕ್ಕೆ ನಮ್ಮ ಪ್ರಧಾನಮಂತ್ರಿ ಆಗಿದ್ದಂಥ ಜವಾಹರ್ಲಾಲ್ ನೆಹರು ಕೂಡ, ನಾನು ಕೆಲವ್ರಿಗೆಲ್ಲ ಇದನ್ನು ಹೇಳ್ತಾ ಇದ್ದೀನಿ, ನೀವು ಇದನ್ನೆಲ್ಲ ಗಮನಿಸಿ. ಎಲ್ಲ ಏಕ್ದಮ್ ಎಮ್ ಎಲ್ ಎ ಬೇಕು, ಎಮ್ ಎಲ್ ಸಿ ಬೇಕು, ಎಂ ಪಿ ಬೇಕು ಅಂತ ಅರ್ಜಿ ಹಾಕೋ ಬರ್ತಾ ಇದ್ದೀರಲ್ಲ. ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅಲಹಾಬಾದ್ನ ಮುನ್ಸಿಪಾಲಿಟಿಯ ಅಧ್ಯಕ್ಷರಾಗಿದ್ದರು. ರಾಜಗೋಪಾಲಾಚಾರಿ ಅವರು ಕೂಡ ಅವರು ಕೂಡ ಸೇಲಂಗೆ ಅವರು ಕೂಡ ಅಧ್ಯಕ್ಷರಾಗಿದ್ದರು. ಕೆಂಗಲ್ ಹನುಮಂತಯ್ಯನವರು ಅವರು ಕೂಡ ಬೆಂಗಳೂರಿನಾಗೆ ಮುನ್ಸಿಪಾಲಿಟಿಗೆ ಆಗಿದ್ದರು. ಈಗ ಎ ಸಿ ಸಿ ಅಧ್ಯಕ್ಷರು Gulbarga
Gulbarga corporation corporation block ಅಧ್ಯಕ್ಷರು ಆಗಿದ್ದರು, ಮೆಂಬರ್.
corporation ಬ್ಲಾಕ್ ಅಧ್ಯಕ್ಷರು ಕಾರ್ಪೊರೇಷನ್ಗೂ ಇದಾಗಿದ್ರು, ಇದು ಮೆಂಬರ್ ಆಗಿದ್ರು ಆಗಿದ್ರು. ಸೊ ಹಂಗೆ ಈಗ ವಿಲಾಸರಾವ್ ದೇಶ್ಮುಖ್ ಅವರು ಪಂಚಾಯತಿ ಅಧ್ಯಕ್ಷರಾಗಿ ಜಿಲ್ಲಾ ಪಂಚಾಯತಿಗೆ ಹೋಗಿ ಚೀಫ್ ಮಿನಿಸ್ಟರ್ ಆದರು. ಬಿ ಡಿ ಜತ್ತಿ ಅವರು ಗ್ರಾಮ ಪ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಅವರು ಕೂಡ ಈ ದೇಶಕ್ಕೆ ರಾಷ್ಟ್ರಪತಿ ಆಗಿದ್ದರು. ಹಂಗೆ ಲೋಕಲ್ ಬಾಡಿ ಎಲೆಕ್ಷನ್ಗೆ ಅತಿ ಹೆಚ್ಚಿನ ಒತ್ತು ಕೊಡಬೇಕು, ಅಲ್ಲಿಂದ ನಾಯಕತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ನೀವೆಲ್ಲ ಸಜ್ಜಾಗಬೇಕು ಅಂತೇಳಿ ನಾನು ತಮಗೆಲ್ಲರೂ ಕೂಡ ನನ್ನ ಸಲಹೆಯನ್ನು ನಾನು ಕೊಡ್ತಾ ಇದ್ದೇನೆ. ಇನ್ನೊಂದು ವಿಚಾರ, ಈಗ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಪಕ್ಷದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಈಗ ನಾನು ಬೆಂಗಳೂರು ನಗರದ ಮಂತ್ರಿ ಆಗಿದ್ದೀನಿ, ಡೆಪ್ಟಿ ಸಿ ಎಂ ಆಗಿದ್ದೀನಿ. ನನಗೂ ಎಲ್ಲೋ ಕರಳು ಪ್ರತಿ ಸಂದರ್ಭದಲ್ಲೂ ಆ ರಾಜೀವ್ ಗಾಂಧಿ ಕೊಟ್ಟಂಥ ಶಕ್ತಿ ನಿಮ್ಗೆ ಗೊತ್ತಿದೆಯೇನೋ. ಅಲ್ಲಿ ಏನು ಸಿ ಪೆರಂಬೂರಲ್ಲಿ ನನಗೆ ಸೋನಿಯಾ ಗಾಂಧಿಯವರು ನನಗೊಂದು ಅವಕಾಶ ಮಾಡಿಕೊಟ್ರು. ಆಗ ಜಯಲಲಿತಾ ಅವರು ಚೀಫ್ ಮಿನಿಸ್ಟರ್ ಇದ್ದರು. ಆಗ ನಮ್ಮ ಕನಕಪುರದಿಂದ ನನ್ನ ಕ್ವಾರೆಯಿಂದನೇ ಕಲ್ಲೆತ್ಕೊಂಡೋಗಿ ಆ ಜಾಗದಲ್ಲಿ ಹಾಕೋಂಥ ಒಂದು ಅವಕಾಶ. ಅದಾದಮೇಲೆ ಸೋನಿಯಾ ಗಾಂಧಿಯವರು ನನ್ನ ಕರೆದು ಅಲ್ಲಿ ಕೆಲವು ಅಲ್ಲಿ ಕೆಲವು ಡೆವಲಪ್ಮೆಂಟ್ಸ್ ಇತ್ತು. ಅಲ್ಲಿ ಕೂಡ ಕನಕಪುರದ ಕಲ್ಲು ಎತ್ಕೊಂಡೋಗಿ ನನ್ನ ಚಪ್ಪಡಿನ ಯಾರೋ ಬಂಡೆ ಅಂತ ಮಾತಾಡ್ತಾ ಇರ್ತಾರಲ್ಲ, ಅದನ್ನು ಹೋಗಿ ಅಲ್ಲಿ ಹೋಗಿ ನೋಡಿ ನಮ್ಮ ಕನಕಪುರದ ಕಲ್ಲನ್ನ ಅಲ್ಲಿ ಅವ್ರು ಎಲ್ಲಿ ಅವರ ಅಂತಿಮ ಪ್ರಾಣ ಹೋಯ್ತೋ ಆ ಕನಕಪುರದ ಕಲ್ಲನ್ನು ಅಲ್ಲಿ ಹಾಸಿದ್ದೀನಿ, ಎಲ್ಲ ಕಂಪ್ಲೀಟ್ ಎಲ್ಲ ಮಾಡಿದ್ದೀನಿ. ಹೆಂಗೆ ನಮಗೂ ಅವ್ರಿಗೂ ಇರೋಂಥ ಒಂದು ಭಕ್ತನಿಗೂ ಭಗವಂತನಿಗೂ ಇರೋಂಥ ಸಂಬಂಧ ಇದ್ದಂಗೆ ಗಾಂಧಿ ಕುಟುಂಬಕ್ಕೂ ನಮಗೂ ಇರೋಂಥ ಒಂದು ಸಂಬಂಧ ಇದು.